ಸೀತಾರಾಮ ಎಂಬ ವಯಸ್ಸಾದ ವ್ಯಕ್ತಿ ಪಟ್ಟಣದ ಹೊರವಲಯದ ಸಣ್ಣ ಮನೆಯಲ್ಲಿ ಒಬ್ಬನೇ ವಾಸಿಸುತ್ತಿದ್ದ. ಅವನ ಬಳಿ ಅಪಾರ ಜ್ಞಾನ, ಅನುಭವ ಇದ್ದರೂ ಅವನು ಹೆಚ್ಚು ಮಾತಾಡುವುದಿಲ್ಲ. ಜನರು ಅವನನ್ನು ಮೌನದ ಮನುಷ್ಯ ಎಂದು ಕರೆಯುತ್ತಿದ್ದರು. ಕೆಲವರಿಗೆ ಅವನು ಅಹಂಕಾರಿ ಎಂದು ತೋಚುತ್ತಿತ್ತು, ಕೆಲವರಿಗೆ ವಿಚಿತ್ರನಂತೆ.
ಸೀತಾರಾಮ ಯುವಕನಾಗಿದ್ದಾಗ ಪಟ್ಟಣದ ಶಾಲೆಯಲ್ಲಿ ಶಿಕ್ಷಕರಾಗಿದ್ದ. ಅವನ ಮಾತುಗಳಲ್ಲಿ ಸತ್ಯ ಇತ್ತು, ಶಿಸ್ತು ಇತ್ತು. ಕಾಲಕ್ರಮೇಣ ಜನರು ಅವನ ನೇರ ಮಾತುಗಳನ್ನು ಇಷ್ಟಪಡುವುದನ್ನು ನಿಲ್ಲಿಸಿದರು. ಸುಳ್ಳು ಹೇಳಿ ಮೆಚ್ಚಿಸಿಕೊಳ್ಳುವವರು ಮುಂದೆ ಬಂದರು. ಸೀತಾರಾಮನ ಮಾತುಗಳಿಗೆ ಬೆಲೆಯಿಲ್ಲದಂತಾಯಿತು.
ಆ ದಿನ ಅವನು ಒಂದು ನಿರ್ಧಾರ ಮಾಡಿದ. ಸತ್ಯ ಕೇಳಲು ಸಿದ್ಧವಿಲ್ಲದ ಜಗತ್ತಿನಲ್ಲಿ ಮೌನವಾಗಿರುವುದೇ ಸರಿ. ಅದೇ ಪಟ್ಟಣದಲ್ಲಿ ಕಾರ್ತಿಕ್ ಎಂಬ ಯುವಕ ಇದ್ದ. ಅವನು ಬುದ್ಧಿವಂತ, ಆದರೆ ಆತುರದ ಸ್ವಭಾವದವನು. ತಕ್ಷಣ ಯಶಸ್ಸು ಬೇಕು, ಹೆಸರು ಬೇಕು, ಹಣ ಬೇಕು, ಎಲ್ಲವೂ ಬೇಗನೆ ಬೇಕು. ಅವನು ಯಾರ ಮಾತನ್ನೂ ಸರಿಯಾಗಿ ಕೇಳುವುದಿಲ್ಲ. ಹಿರಿಯರ ಸಲಹೆ ಅವನಿಗೆ ಬೇಡದ ಮಾತು. ಒಂದು ದಿನ ಕಾರ್ತಿಕ್ ತನ್ನ ವ್ಯಾಪಾರ ಆರಂಭಿಸಲು ದೊಡ್ಡ ಸಾಲ ಮಾಡಿಕೊಳ್ಳುತ್ತಾನೆ. ಅನುಭವ ಇಲ್ಲದಿದ್ದರೂ ಆತ್ಮವಿಶ್ವಾಸ ಮಾತ್ರ ಅಪಾರ. ಜನರು ಎಚ್ಚರಿಸಿದರೂ ಅವನು ಕೇಳಲಿಲ್ಲ.
ಸೀತಾರಾಮ ಅವನನ್ನು ಕರೆದು ಶಾಂತವಾಗಿ ಹೇಳಿದರು.
ಯಶಸ್ಸು ಬೇಗ ಬಂದರೆ ಅದನ್ನು ತಾಳುವ ಶಕ್ತಿ ಬೇಕು. ನಿಧಾನವಾಗಿ ಬಂದರೆ ಉಳಿಸಿಕೊಳ್ಳುವ ಬುದ್ಧಿ ಬರುತ್ತದೆ.
ಆ ಆ ಆ ಕಾಲ ಹಳೇದು ಅಂಕಲ್, ಈಗ ಸ್ಪೀಡ್ ಮುಖ್ಯ. ಈಗ ದುಡ್ಡು ಮಾಡೋಕೆ ಒಳ್ಳೆ ಟೈಮು. ನಂದು ಉಪಯೋಗಿಸ್ಲಿಲ್ಲ ಅಂದ್ರೆ ನಿಮ್ ಥರ ಗುಡ್ಸಿಲ್ನಲ್ಲಿ ಇರ್ಬೇಕಾಗುತ್ತೆ ನಾನು. ನಿಮ್ ಕೆಲ್ಸ ನೀವು ನೋಡ್ಕೊಳ್ಳಿ, ನನಗೆ ಬುದ್ಧಿ ಹೇಳಕ್ ಬರಬೇಡಿ. ನಾನು ಹೋಗ್ತೇನೆ.
ವ್ಯಾಪಾರ ಆರಂಭದಲ್ಲಿ ಕಾರ್ತಿಕ್ಗೆ ಲಾಭವಾಯಿತು. ಅವನು ಎಲ್ಲರ ಮುಂದೆ ಗರ್ವದಿಂದ ಮಾತನಾಡಲು ಆರಂಭಿಸಿದ. ಸೀತಾರಾಮನ ಮೌನವನ್ನು ಹಾಸ್ಯವಾಡಿದ.
ಮೌನದಿಂದ ಏನೂ ಆಗಲ್ಲ, ಬುದ್ಧಿ ಉಪಯೋಗಿಸಬೇಕು, ಬೇಗ ಶ್ರೀಮಂತನಾಗಬೇಕು.
ಆದರೆ ಕಾಲ ಬದಲಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ. ಮಾರುಕಟ್ಟೆ ಕುಸಿತ, ತಪ್ಪು ನಿರ್ಧಾರಗಳು, ನಂಬಿದವರ ಮೋಸ, ಒಂದೊಂದಾಗಿ ಕಾರ್ತಿಕ್ನ ಬದುಕು ಕುಸಿಯತೊಡಗಿತು. ಸಾಲದ ಒತ್ತಡ ಹೆಚ್ಚಾಯಿತು. ಸ್ನೇಹಿತರು ದೂರವಾದರು. ಮನೆತನದಲ್ಲೂ ಗೌರವ ಕಡಿಮೆಯಾಯಿತು.
ಒಂದು ರಾತ್ರಿ ಮಳೆ ಸುರಿಯುತ್ತಿದ್ದಾಗ ಕಾರ್ತಿಕ್ ಅಲೆದಾಡುತ್ತಾ ಸೀತಾರಾಮನ ಮನೆಯ ಮುಂದೆ ಬಂದು ನಿಂತ. ಒಳಗೆ ಬೆಳಕು ಇತ್ತು. ತಟ್ಟಿದ. ಸೀತಾರಾಮ ಬಾಗಿಲು ತೆರೆದರು. ಏನೂ ಕೇಳಲಿಲ್ಲ. ಕಣ್ಣುಗಳಲ್ಲಿ ಕೋಪವಿಲ್ಲ, ತಿರಸ್ಕಾರವಿಲ್ಲ. ಕಾರ್ತಿಕ್ ಕುಸಿದು ಕುಳಿತು ಕಣ್ಣೀರಿಟ್ಟ.
ಅಂಕಲ್, ನಾನು ಸೋತು ಹೋದೆ. ನಾನ್ ತಪ್ಪು ಮಾಡಿದ್ದೆ. ನಿಮ್ ಮಾತ್ ಕೇಳಲಿಲ್ಲ. ಈಗ ಎಲ್ಲವೂ ಕಳ್ಕೊಂಡಿದ್ದೇನೆ. ಎಲ್ಲರೂ ನನ್ನಿಂದ ದೂರವಾದರು. ಮನೆಯಲ್ಲಿ ಮುಖ ತೋರ್ಸಕ್ಕಾಗ್ತಿಲ್ಲ. ಈಗ ಒಂಟಿಯಾಗಿ ನಿಮ್ ಮುಂದೆ ನಿಂತಿದ್ದೇನೆ.
ಅವರು ಕಾರ್ತಿಕ್ಗೆ ಬಿಸಿ ನೀರು ಕೊಟ್ಟರು. ಅವರ ಮಾತು ಕಡಿಮೆ, ಆದರೆ ಅರ್ಥ ಹೆಚ್ಚು. ಅದನ್ನು ಕಾರ್ತಿಕ್ ಗಮನಿಸಿದ.
ನೋಡು ಕಾರ್ತಿಕ್, ನದಿ ಶಬ್ದ ಮಾಡುತ್ತಾ ಹರಿಯುತ್ತದೆ, ಸಮುದ್ರ ಮೌನವಾಗಿರುತ್ತದೆ. ಆದರೆ ಎಲ್ಲ ನದಿಗಳು ಸೇರುವುದು ಸಮುದ್ರದಲ್ಲೇ. ಆಗಿದ್ದನ್ನು ಮರೆತು ಮುಂದೆ ಸರಿಯಾದ ದಾರಿಯಲ್ಲಿ ತಾಳ್ಮೆಯಿಂದ ನಡೆ, ಆಯ್ತಾ?
ಆ ಮಾತು ಕಾರ್ತಿಕ್ ಹೃದಯ ತಟ್ಟಿತು. ಮುಂದಿನ ದಿನದಿಂದ ಕಾರ್ತಿಕ್ ಸೀತಾರಾಮನ ಜೊತೆ ಸಮಯ ಕಳೆಯತೊಡಗಿದ. ಹೆಚ್ಚು ಮಾತನಾಡದೆ ಕೇಳಲು ಕಲಿತ. ಸಣ್ಣ ಕೆಲಸಗಳಿಂದ ಹೊಸ ಜೀವನ ಆರಂಭಿಸಿದ. ಲಾಭ ಕಡಿಮೆ ಇದ್ದರೂ ಮನಸ್ಸಿಗೆ ಶಾಂತಿಯಿತ್ತು. ಅವನು ನಿಧಾನವಾಗಿ ಸಾಲ ತೀರಿಸತೊಡಗಿದ.
ಪಟ್ಟಣದ ಜನರು ಈ ಬದಲಾವಣೆ ಗಮನಿಸಿದರು. ಕಾರ್ತಿಕ್ ಈಗ ಶಾಂತ, ವಿನಯಿ. ಸೀತಾರಾಮ ಇನ್ನೂ ಮೌನವೇ, ಆದರೆ ಅವನ ಮೌನಕ್ಕೆ ಈಗ ಅರ್ಥ ಸಿಕ್ಕಿತ್ತು.
ಒಂದು ದಿನ ಶಾಲೆಯವರು ಸೀತಾರಾಮನನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದರು. ನಿಮ್ಮ ಅನುಭವ ಹಂಚಿಕೊಳ್ಳಿ ಎಂದು ವಿನಂತಿಸಿದರು. ಸೀತಾರಾಮ ವೇದಿಕೆಗೆ ಬಂದರು. ಬಹುಕಾಲದ ನಂತರ ಮಾತನಾಡಿದರು. ಅವರು ಹೇಳಿದರು,
ಮಾತು ಶಕ್ತಿ, ಹೌದು. ಆದರೆ ಮೌನ ಜ್ಞಾನ. ಎಲ್ಲ ಸಮಯದಲ್ಲೂ ಮಾತನಾಡಬೇಡಿ. ಕೆಲವೊಮ್ಮೆ ಮೌನವೇ ನಿಮ್ಮನ್ನು ರಕ್ಷಿಸುತ್ತದೆ.
ಜನರು ನಿಂತು ಕರತಾಡಿಸಿದರು. ಕಾರ್ತಿಕ್ ಕಣ್ಣೀರಿನಿಂದ ನೋಡುತ್ತಿದ್ದ. ಸೀತಾರಾಮನ ಮೌನ ಜೀವನ ಪಾಠವಾಗಿ ಪರಿವರ್ತಿತವಾಯಿತು. ನೀತಿ: ಮಾತಿಗಿಂತ ಮೌಲ್ಯ ದೊಡ್ಡದು. ಮೌನ ದುರ್ಬಲತೆಯಲ್ಲ, ಬುದ್ಧಿಯ ಗುರುತು. ಕೇಳುವ ಗುಣ ಇದ್ದವನೇ ನಿಜವಾಗಿ ಬೆಳೆಯುತ್ತಾನೆ. ಜೀವನದಲ್ಲಿ ನಿಧಾನವೇ ಶಾಶ್ವತ. ಇನ್ನೂ ಹೆಚ್ಚು ಕಥೆಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.